ಓಂ ನಮಃ ಶಿವಾಯ, ಹರ್ ಹರ್ ಮಹಾದೇವ್. ಎಲ್ಲರಿಗೂ ನಮಸ್ಕಾರ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಕಂಪ್ಲೀಟ್ ಸ್ಪಿರಿಚುವಲ್ ರೀಡಿಂಗ್ ಆಗಿರುತ್ತೆ. ಏನು ಅಂತ ಆಲ್ರೆಡಿ ನೋಡಿರ್ತೀರ, ಅದು ಶಿವರಾತ್ರಿಗೋಸ್ಕರ ನಾನಿವತ್ತು ಈ ರೀಡಿಂಗ್ನ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಶಿವರಾತ್ರಿ ಅಂದ್ರೇನು? The cosmic dance of Shiva, ಅಂದರೆ ಶಿವನ ತಾಂಡವ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ಸ್ಪ್ರೆಡ್ಡಲ್ಲಿ ಅಕಸ್ಮಾತ್ ನೀವೇನಾದ್ರು ಸ್ಪಿರಿಚುವಲ್ ಪ್ರಾಕ್ಟೀಸ್ ಮಾಡಬೇಕು, ನಿಮಗೇನು ಅಡೆತಡೆಗಳಾಗ್ತಾ ಇದ್ದಾವೆ, ಏನು ನಿಮಗೇನು ಮಾಡೋಕ್ಕಾಗ್ತಾ ಇಲ್ಲ, ಅಥವಾ ನೀವೇನು ಮಾಡಬೇಕು, ಏನು ರಿಲೀಸ್ ಮಾಡಬೇಕು ಅಂತ ಏನಾದ್ರು ಡೌಟ್ಸ್ ಇದ್ದರೆ ಇದೊಂದು ರೀಡಿಂಗ್ ತುಂಬ ಹೆಲ್ಪ್ಫುಲ್ ಆಗುತ್ತೆ ಸ್ಪಿರಿಚುವಲ್ ಲೈಫಲ್ಲಿರೋರಿಗೆ. ಆ್ಯಂಡ್ ಆಲ್ಸೋ ಪ್ರತಿಯೊಬ್ಬರಿಗೂ ಕೂಡ ನೋಡಬೇಕು ಅಂತ ಹೇಳ್ತೀನಿ. ನಾನಿಲ್ಲಿ ಸಪ್ರೇಟಾಗಿ ಶಿವನ ಮೆಸೇಜ್ ಅಂತ ಹೇಳ್ತಿಲ್ಲ, ಬಟ್ ನಿಮ್ಮ ಒಂದು ಸ್ಪಿರಿಚುವಲ್ ಲೈಫ್ಗೆ, ನಿಮ್ಮ ಒಂದು ಲೈಫ್, ನಾರ್ಮಲ್ ಲೈಫಲ್ಲಿ ಕೂಡ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದೊಂದು ರೀಡಿಂಗ್ ಏನಿದೆಲ್ಲ ನನಗೆ ನಾನು ತುಂಬ ಮಾಡ್ಕೊಳ್ತೀನಿ. ಪ್ರತಿ ಶಿವರಾತ್ರಿಯಲ್ಲೂ ಕೂಡ ನನಗೆ ನಾನು ಈ ಪ್ರಶ್ನೆನ ಹಾಕೊಳ್ತೀನಿ. So this is my personal question ಅಂತಲೇ ಹೇಳ್ಬೋದು, ಅಥವಾ this is my personal spread ಅಂತಲೇ ಹೇಳ್ಬೋದು. ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಯೋಚನೆ ಮಾಡಿದ್ದು. ಸೊ ಹಾಗಾಗಿ ನಿಮ್ಮ ಮುಂದೆ ಇದೊಂದು ರೀಡಿಂಗ್ನ ತೊಗೊಂಬಂದಿದ್ದೀನಿ. I hope you guys like it, ಓಕೆನಾ? ಇಷ್ಟ ಆದರೆ ಓಂ ನಮಃ ಶಿವಾಯ ಅಂತ ದಯವಿಟ್ಟು ಕಮೆಂಟ್ ಮಾಡಿ, ಇಲ್ಲಾಂತಂದರೆ ಅಟ್ಲೀಸ್ಟ್ ಹರ್ ಹರ್ ಮಹಾದೇವ್ ಅಂತನಾರು ಕಮೆಂಟ್ ಮಾಡ್ಬೋದು. So let's start. First ನಾನಿಲ್ಲಿ ಕಂಪ್ಲೀಟಾಗಿ ಸ್ಪ್ರೆಡ್ನ ಲೇಔಟ್ ಮಾಡ್ತೀನಿ, ಆಮೇಲೆ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ಪ್ಲೀಸ್ ಹೇಳಿ, ಈ ಒಂದು ಶಿವರಾತ್ರಿಲಿ ಅಥವಾ ಈ ಒಂದು ಡಿವೈನ್ ಎನರ್ಜಿ ಪ್ರೆಸೆನ್ಸಲ್ಲಿ ಇವರ ಒಂದು ಸೋಲಿದೆ, ಇವರ ಒಂದು ಆತ್ಮ ಏನಿದೆ, ಏನನ್ನ ಜಾಗೃತಿ ಮಾಡೋದಿಕ್ಕೆ ಹೇಳ್ತಾ ಇದೆ? ಇಲ್ಲಿ ಶಿವ ಇವರಿಗೆ ಯಾವ ವಿಷಯದಲ್ಲಿ ಜಾಗೃತಿ ಆಗೋಕೆ ಹೇಳ್ತಾ ಇದೆ, ಜಾಗೃತಿ ಮೂಡಿಸೋದಕ್ಕೆ ಹೇಳ್ತಾ ಇದೆ? ಓಕೆ, ಸೊ ಏನನ್ನ ಇವರು ರಿಲೀಸ್ ಮಾಡಬೇಕು ಇಲ್ಲ ಡಿಸ್ಟ್ರಾಯ್ ಮಾಡಬೇಕು? ಇವರು ಏನನ್ನ ರಿಲೀಸ್ ಮಾಡಬೇಕು ಅಥವಾ ಡಿಸ್ಟ್ರಾಯ್ ಮಾಡಬೇಕು? ಇದೆಲ್ಲ ನಿಮಗೆ ಶಿವನ ಎನರ್ಜಿಲಿ ಶಿವನಿಂದ ಬರ್ತಿರೋಂಥ ಮೆಸೇಜಸ್ ಆಗಿರುತ್ತೆ, ಓಕೆನಾ? ಸೊ ಇಲ್ಲಿ ಯಾವ ಭಯ ಅಥವಾ ಯಾವ ಇವರ ಒಂದು ಇಲ್ಯೂಷನ್ ಇವರಿಗಿಲ್ಲಿ ಇವರ ಒಂದು ಪಾತ್ನ ಬ್ಲಾಕ್ ಮಾಡ್ತಾ ಇದೆ? ಇವರ ಒಂದು ಯಾವ ಭಯ ಇವ್ರನ್ನ ಇವರ ಪಾತ್ನ ಬ್ಲಾಕ್ ಮಾಡ್ತಾ ಇದೆ? ಓಕೆ, ಸೊ ಇವರ ಒಂದು ಹಿಡನ್ ಸ್ಟ್ರೆಂತ್ ಏನು, ಇವರ ಒಂದು ಶಕ್ತಿ ಏನು, ಇವರಲ್ಲಿರುವಂಥ ಶಕ್ತಿ ಏನು?
ಇವ್ರಿಗೆ ಶಿವನಿಂದ ಏನು ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ, ಅಥವಾ ಶಿವ ಏನು ಯಾವ ಬ್ಲೆಸ್ಸಿಂಗ್ನ ಆಫರ್ ಮಾಡ್ತಾ ಇದ್ದಾರೆ? ಓ, ಶಿವನಿಂದ ತುಂಬಾನೇ ಇದೆ. ನನಗೆ ಒಂದೇ ಒಂದು ಕಾರ್ಡ್ ಬೇಕಾಗಿರೋದು. ಗ್ರೇಟ್, ತುಂಬ ಚೆನ್ನಾಗಿದೆ ಗೈಸ್ ಕಾರ್ಡ್ಸ್. ಸೊ ಇವರು ಇವರ ಒಂದು ಸ್ಪಿರಿಚುವಲ್ ವಿಸ್ಡಮ್ನ ಯಾವ ರೀತಿ ಡೀಪನ್ ಮಾಡ್ಬೋದು ಆ್ಯಂಡ್ ಯಾವ ರೀತಿ ಇವ್ರು ಸರೆಂಡರ್ ಮಾಡಬಹುದು. ಸೊ ಇವ್ರಿಗೆ ಯಾವ ಒಂದು ಅಲ್ಟಿಮೇಟ್ ಲೆಸನ್ ಅಥವಾ ಇನ್ಸೈಟ್ ಇವ್ರನ್ನ ಫ್ರೀ ಮಾಡುತ್ತೆ, ಅಂದರೆ ಇವರಿಗೆ ಮೋಕ್ಷಕ್ಕೆ ಯಾವ ದಾರಿ ಇದೆ? ಓಕೆ, ಸೊ ನಾನಿಲ್ಲೊಂದು ಕಾರ್ಡ್ನ ಇಲ್ಲಿ ಸಪ್ರೇಟಾಗಿ ಎತ್ತಿಡ್ತೀನಿ ಶಿವನ ಮೆಸೇಜ್ಗೋಸ್ಕರ. ಅದನ್ನು ನಾವು ಲಾಸ್ಟಿಗೆ ನೋಡೋಣ, ಓಕೆನಾ? ಸೊ ಇಲ್ಲಿರಲಿ ಇದೊಂದು ಕಾರ್ಡು. Let's ಇಲ್ಲಿ ತುಂಬ ಜನಕ್ಕೆ ಶಿವರಾತ್ರಿಯಲ್ಲಿ ಅವರ ಒಂದು ಲೈಫಲ್ಲಿ ಅಬಂಡೆನ್ಸ್ ಬರ್ತಿದೆ. ದುಡ್ಡಾಗಿರ್ಬೋದು, ಪ್ರೀತಿ ಆಗಿರ್ಬೋದು, ಅತಿ ಹೆಚ್ಚಾಗಿ ನೀವು ಈ ಶಿವರಾತ್ರಿಯಿಂದ ಪಡ್ಕೊಳ್ತೀರಾ. ತುಂಬ ಅತಿ ಹೆಚ್ಚಾಗಿ ನಿಮಗೆ ಪ್ರೀತಿ ಸಿಗುತ್ತೆ, ತುಂಬ ಅತಿ ಹೆಚ್ಚಾಗಿ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಯಾರ್ಯಾರಿಗೆಲ್ಲ ತುಂಬ ಫೇಲ್ಯೂರ್ನ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಓಕೆನಾ? ಸೊ ನಾವಿಲ್ಲಿ ನೋಡೋದಾದರೆ ಶಿವರಾತ್ರಿಯ ಸ್ಪ್ರೆಡ್ ತುಂಬಾ ಪವರ್ಫುಲ್ ಆಗಿದೆ. So let's start with your reading. ಜಾಸ್ತಿ ಡಿಲೇ ಮಾಡೋದು ಬೇಡ, ಓಕೆನಾ? I guess ನಿಮ್ಮ ಒಳಗಡೆ ಒಂದು ಫಾಲ್ಸ್ ಪರ್ಸೆಪ್ಷನ್ಸ್ ಇದೆ, ಒಂದು ತುಂಬ ಒಂದು ನೆಗೆಟಿವ್ ಯೋಚನೆಗಳಿದೆ, ತುಂಬ ಕನ್ಫ್ಯೂಷನ್ಸಲ್ಲಿ ಇರ್ತೀರಾ, ತುಂಬ ಇಲ್ಯೂಷನ್ಸಲ್ಲಿ ಇರ್ತೀರಾ. ಸೊ ಕಂಪ್ಲೀಟಾಗಿ ನಿಮ್ಮ ಮೈಂಡ್ಸೆಟ್ಟಲ್ಲಿ ಒಂದು ನೆಗೆಟಿವಿಟಿ ಅನ್ನೋದು ತುಂಬಿಕೊಂಡಿದೆ. ಸೊ ಹಾಗಾಗಿ ನಿಮಗೆ ರಿಯಾಲಿಟಿ ಅನ್ನೋದು ಏನು ಅಂತ ಗೊತ್ತಾಗ್ತಿಲ್ಲ, ರಿಯಾಲಿಟಿನ ನೀವು ನೋಡೋಕ್ಕೆ ಆಗ್ತಾ ಇಲ್ಲ. ನಿಮ್ಮ ಮೈಂಡ್ಸೆಟ್ಟಲ್ಲಿ ತುಂಬ ಏನೇನೋ ಥಾಟ್ಸ್ಗಳು ಬರುತ್ತೆ, ಇದು ಹೀಗಿರ್ಬೋದಾ, ಇದು ಹಾಗಿರ್ಬೋದಾ. ನಾರ್ಮಲ್ ಲೈಫಲ್ಲಿ ಕೂಡ ಅದು ರಿಯಾಲಿಟಿ ಏನಿರುತ್ತೆ ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗ್ದಲ್ಲೇ ನಿಮ್ಮ ಮೈಂಡಲ್ಲಿ ಏನೇನೋ ಓನ್ ಕ್ರಿಯೇಟ್ ಆಗೋದು, ನೆಗೆಟಿವ್ ಕ್ರಿಯೇಟ್ ಆಗೋದು, ಯಾರ ಮೇಲಾದ್ರು ಡೌಟ್ ಪಡೋ ಅಂಥದ್ದು, ಇಲ್ಲ ನಿಮ್ಮ ಮೇಲೆ ನೀವು ಡೌಟ್ ಪಡೋವಂಥದ್ದು, ಯಾವ್ದಾದ್ರು ಒಂದು ಒಳ್ಳೇದಾಗ್ತಾ ಇದೆ ಅಂದ್ರೂ ಕೂಡ ಸ್ವಲ್ಪ ನೆಗೆಟಿವ್ ಆಗಿ ಯೋಚನೆ ಮಾಡೋದೆಲ್ಲ ಇಲ್ಲಿ ಜಾಸ್ತಿ ಅನ್ನಿಸ್ತಾ ಇದೆ. ಅದು ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು ಅಥವಾ ಬೇರೆ ಯಾವ ರೀತಿಯಲ್ಲಾದ್ರೂ ಆಗಿರ್ಬೋದು. ಇದರಿಂದ ನಿಮಗೆ ತುಂಬಾ ಭಯ ಆಗ್ತಾ ಇದೆ. ಎಲ್ಲೊಂದು ಕಡೆ ಎಕ್ಸ್ಟರ್ನಲ್ ಇನ್ಫ್ಲುಯೆನ್ಸಸ್ ನಿಮ್ಗೆ ಇಲ್ಲಿ ಜಾಸ್ತಿ ಇದೆ ಅನ್ನೋ ಥರ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಶಿವ ಏನು ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ನಿಮ್ಮ ಒಂದು ಏನು ಮಾಯ ಇದೆ ಅಲ್ವಾ, ಲೈಕ್ ನಿಮ್ಮ ಒಂದು ಓನ್ ಥಾಟ್ಸ್ ಏನಿದೆ, ನಿಮ್ಮ ಒಂದು ಏನು ಕನ್ಫ್ಯೂಷನ್ಸ್ ಇದೆ, ಅದನ್ನೆಲ್ಲ ನೀವು let go ಮಾಡಬೇಕು, ಅದನ್ನೆಲ್ಲ ನೀವು ರಿಲೀಸ್ ಮಾಡಬೇಕು.
ಎಲ್ಲೊಂದು ಕಡೆ ಸಿಚುಯೇಷನ್ನೇ ನೀವು ತಪ್ಪಾಗಿ ಅರ್ಥ ಮಾಡ್ಕೊಳ್ತೀರಾ, ಇಲ್ಲ ನಿಮ್ಮ ಸುತ್ತಮುತ್ತ ಇರೋ ಜನಗಳನ್ನೇ ನೀವು ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾ ಇದ್ದೀರಾ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಶಿವ. ಅದು ನಿಮ್ಮ ಒಂದು ಸ್ವಂತ ಭಯದಿಂದ ಯಾರೋ ಏನೋ ನಿಮಗೆ ನೋವು ಮಾಡಿದ್ರು ಅಥವಾ ಯಾರಿಂದನೂ ನಿಮಗೆ ಮೋಸ ಆಯಿತು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರೂ ನಿಮಗೆ ನಿಮ್ಮ ಕಣ್ಣಿಗೆ ಅದೇ ರೀತಿ ಕಾಣಿಸ್ತಾ ಇದ್ದಾರೆ. ನನಗಿಲ್ಲ ಅದು ಅನ್ನಿಸ್ತಾ ಇರೋದು, ಓಕೆನಾ? ಸೊ ನಿಮಗೆ ನೀವು ಈ ಥರ ಎಲ್ಲರನ್ನೂ ಡೌಟ್ ಪಡೋದಕ್ಕೆ ಅಥವಾ ಯಾರನ್ನೂ ನಂಬದಲ್ಲೇ ಇರೋ ಕಾರಣ ಏನು ಅಂತಂದರೆ, ನಿಮ್ಮ ಲೈಫಲ್ಲಿ ಆಲ್ರೆಡಿ ಏನೋ ನೋವು ತಿಂದಿದ್ದೀರಾ, ತುಂಬಾ ಹರ್ಟ್ ಆಗಿದ್ದೀರಾ, ಅದು ಯಾವ ಸಿಚುಯೇಷನಲ್ಲಾರೋ ಆಗಿರ್ಬೋದು. ಸೊ ಅದರಿಂದ ನಿಮಗೆ ಅದೊಂದು ಭಯ ಕೂತ್ಕೊಂಡ್ಬಿಟ್ಟಿದೆ. ಹಾಗಾಗಿ ನಿಮಗೆ ನೀವೇ ಏನೇನೋ ಕಲ್ಪನೆ ಮಾಡ್ಕೊಳ್ತಾ ಇದ್ದೀರಾ. ಆ ಕಲ್ಪನೆ ಅನ್ನೋದು ಏನಿದೆ ಅದನ್ನ ರಿಲೀಸ್ ಮಾಡಿ, ರಿಯಾಲಿಟಿನ ಅಕ್ಸೆಪ್ಟ್ ಮಾಡಿ, ನಿಮ್ಮ ಭಯಗಳನ್ನೆಲ್ಲ ರಿಲೀಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಆದಷ್ಟು ನೀವು ಮೆಡಿಟೇಟ್ ಮಾಡಬೇಕು, ಓಕೆನಾ? ಇಲ್ಲಿ ಇವರು ನಿಮ್ಗೆ ಹೇಳ್ತಾ ಇರೋದು ಅದೇ, ಮೆಡಿಟೇಟ್, ಮೆಡಿಟೇಟ್, ಮೆಡಿಟೇಟ್. ಶಿವ ಅಂದ್ರೆ ಮೆಡಿಟೇಷನ್, ಓಕೆನಾ? ಸೊ ನೀವು ಮೆಡಿಟೇಟ್ ಮಾಡಬೇಕು ಆ್ಯಂಡ್ ನಿಮ್ಮ ಬಗ್ಗೆ ನೀವು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು, ಸೆಲ್ಫ್ ಅವೇರ್ನೆಸ್ ಜಾಸ್ತಿ ಆಗಬೇಕಿಲ್ಲಿ, ಓಕೆನಾ? ಒಂದು ರಿಯಲ್ ಲೈಫ್ ಮತ್ತು ಒಂದು ನಿಮಗೆ ನೀವು ಕಲ್ಪನೆ ಮಾಡ್ಕೊಳ್ಳೋದ್ರಲ್ಲಿ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಇದು ನಿಮಗೆ ಯಾವಾಗ ಇದನ್ನೆಲ್ಲ ನೀವು ಈಸಿಯಾಗಿ ರಿಲೀಸ್ ಮಾಡ್ಬೋದು ಅನ್ನೋದಾದರೆ ಥ್ರೂ ಮೆಡಿಟೇಷನ್. ನೀವು ಯಾವಾಗ ನೀವು ಧ್ಯಾನ ಮಾಡ್ತೀರಾ, ನಿಮ್ಮ ಮೈಂಡ್ಸೆಟ್ ಒಂದು ಸ್ಟೇಬಿಲಿಟಿಗೆ ಬರುತ್ತೆ ಆ್ಯಂಡ್ ನೀವು ಆರಾಮಾಗಿ ಎಲ್ಲ ಕಾನ್ಸಂಟ್ರೇಟ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ನಿಮಗೆ ಯಾವ ಒಂದು ನೆಗೆಟಿವ್ ಥಾಟ್ಸ್ ಬರಲ್ಲ ಆ್ಯಂಡ್ ಯಾವುದೇ ಕಾರಣಕ್ಕೂ ಯಾವ ಒಂದು ರಾಂಗ್ ಅಸಂಪ್ಷನ್ಸ್ ಕೂಡ ಬರಲ್ಲ ಅಂತ ನನಗಿಲ್ಲಿ ಅನ್ನಿಸ್ತಾ ಇದೆ. ಆ್ಯಂಡ್ ನಿಮ್ಮನ್ನು ನೀವು ಅವೇಕನ್ ಮಾಡಬೇಕು, ನಿಮ್ಮನ್ನು ನೀವು ಜಾಗೃತಿ ಕಳಿಸ್ಕೊಬೇಕು. ನಿಮ್ಮ ಸ್ವಂತ ಏನಿದೆ, ನೀವು ಏನಿದ್ದೀರಾ, ರಿಯಾಲಿಟಿ ನೀವು ಏನಿದ್ದೀರಾ ಅನ್ನೋದು ನೀವು ಇದು ಮಾಡ್ಕೊಬೇಕು. ಒಂದು ಇಲ್ಯೂಷನ್ ಏನಿದೆ, ಒಂದು ವೇಲ್ ಏನಿದೆ, ಲೈಕ್ ಒಂದು ಪರ್ದೆ ಕೂತ್ಕೊಂಡ್ಬಿಟ್ಟಿದ್ದಾರೆ ಯಾರದೇ ಮುಂದೆ ಆದರೂ ನಿಮ್ಮ ಒಂದು ಟ್ರೂ ಸೆಲ್ಫ್ ನೀವು ತೋರ್ಸೋದಕ್ಕೆ ರೆಡಿ ಇಲ್ಲ. Because of many things, ಕಾರಣಾಂತರಗಳಿಂದ ನಿಮ್ಮನ್ನು ನೀವು ತೋರಿಸ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಸೊ ಹಾಗಾಗಿ ನಿಮ್ಮ ಅದೊಂದು ಏನು ಪರ್ದೆ ಇದೆ ಅಲ್ಲ, ನೀವು ಏನಕ್ಕೆ ನೀವು ಭಯ ಪಡ್ತಾ ಇದ್ದೀರಾ, ನಿಮ್ಮನ್ನು ನೀವು ತೋರಿಸ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ಅದನ್ನು ನೀವು ತೆಗೆದು ಆಚೆ ಬರಬೇಕು. ನಿಮ್ಮತನನ ನೀವು ತೋರಿಸ್ಕೊಬೇಕು, ನಿಮ್ಮ ಅಥೆಂಟಿಕ್ ಸೆಲ್ಫ್ನ ನೀವು ತೋರಿಸ್ಕೊಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಿಮಗೆ ಮೆಸೇಜ್ ಏನು ಅಂತ ನೋಡೋದಾದ್ರೆ, ನಿಮಗೆ ಫಾರ್ this question ಏನು ಅವೇಕನ್ ಮಾಡಬೇಕು ಅಂತ ಹೇಳೋದಾದ್ರೆ, ನಿಮ್ಮ ಎಲ್ಲ ಕಲ್ಪನೆಗಳನ್ನು ಡಿಸ್ಟ್ರಾಯ್ ಮಾಡಿ ಅಂತ ಹೇಳ್ತಿದ್ದಾರೆ. ನೀವು ಸತ್ಯನ ನೋಡಿ, ಯಾವುದೇ ಕಾರಣಕ್ಕೂ ಭಯದ ಪ್ರತಿರೂಪ ಅಥವಾ ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳ ಪ್ರತಿರೂಪನ ನೋಡಬೇಡಿ, ಓಕೆನಾ? ಸೊ ಆದಷ್ಟು ನಿಮ್ಮ ಒಂದು ರಿಯಲ್ ಸೆಲ್ಫಲ್ಲಿ ಇರಿ ಅಂತ ಹೇಳ್ತಿದ್ದಾರೆ. ಸೊ ನೀವು ಏನು ಡೆಸ್ಟ್ರಾಯ್ ಮಾಡಬೇಕು ಅಥವಾ ಏನು ರಿಲೀಸ್ ಮಾಡಬೇಕು ಅಂತ ನೋಡೋದಾದ್ರೆ, ಎಲ್ಲೋ ಒಂದು ಕಡೆ ತುಂಬ ಸ್ಟ್ರೆಸ್, ಅನ್ನೆಸೆಸರಿ ಸ್ಟ್ರೆಸ್ ಇದೆ ನಿಮ್ಮ ಲೈಫಲ್ಲಿ. ತುಂಬ ಬರ್ಡನ್ ಫೀಲ್ ಮಾಡ್ತಾ ಇದ್ದಾರೆ ಆ ಸ್ಟ್ರೆಸ್ಗಳಿಂದ, ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ನಿಮ್ಮ ಜೀವನದಲ್ಲಿ, ತುಂಬ ಕಷ್ಟಗಳಿದೆ, ತುಂಬ ನೆಗೆಟಿವಿಟಿ ಇದೆ ನಿಮ್ಮ ಲೈಫಲ್ಲಿ. ಆ್ಯಂಡ್ ಪ್ರತಿಯೊಂದೂ ಕಂಟ್ರೋಲಲ್ಲಿ ಇಟ್ಕೊಬೇಕು ಅನ್ನೋ ಒಂದು ಪ್ರೆಷರ್ ನಿಮಗೆ ತುಂಬಾ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಪ್ರತಿಯೊಂದನ್ನು ಕಂಟ್ರೋಲ್ ಮಾಡ್ತೀನಿ ಅನ್ನೋ ಒಂದು ಥಾಟ್ಸ್ ಏನಿದೆ ಅಥವಾ ಪ್ರತಿಯೊಂದನ್ನ ಎಲ್ಲ ನಾನು ಸರಿ ಮಾಡ್ತೀನಿ ಅನ್ನೋ ಒಂದು ಥಾಟ್ನ ನೀವು ರಿಲೀಸ್ ಮಾಡಬೇಕಾಗತ್ತೆ. Because ನಾವು ಏನೂ ಸರಿ ಮಾಡೋದಕ್ಕಾಗಲ್ಲ ಅಥವಾ ಯಾವುದೂ ನಮ್ಮ ಕಂಟ್ರೋಲಲ್ಲಿಲ್ಲ, ಎಲ್ಲ ಶಿವನಲ್ಲಿದೆ ಅಲ್ವಾ? ಸೊ ಹಾಗಾಗಿ ನಿಮಗೆ ಅದನ್ನೇ ಹೇಳ್ತಿರೋದು, ಯಾವುದೇ ಕಾರಣಕ್ಕೂ ಎಲ್ಲನೂ ಸರಿಪಡ್ಸೋಕೆ ಹೋಗ್ಬೇಡಿ. ಅಕಸ್ಮಾತ್ ಏನು ಗೊತ್ತಾ, ಇಂಗ್ಲೀಷಲ್ಲಿ ಒಂದು ಹೇಳ್ತಾರೆ, "Things must fall apart to make space for something better" ಅಂತಂದರೆ, ಎಲ್ಲದು ಅದು ಕರೆಕ್ಟಾಗಿ ಅದೊಂದು ಪ್ಲೇಸಲ್ಲಿ ಕೂತ್ಕೊಬೇಕು ಅನ್ನೋದಾದರೆ ಎಲ್ಲದೂ ಒಂದ್ಸತಿ ಚದ್ರ ಬೆದ್ರ ಆಗಬೇಕಂತೆ. ನಾವೆಲ್ಲ ನೋಡಿ, ಎಲ್ಲ ರಿಮೂವ್ ಮಾಡಿದ್ರೇ ನಮಗೆ ಕರೆಕ್ಟಾಗಿ ಸ್ಪೇಸ್ ಸಿಗೋದು, ಯಾವ್ದ್ಯಾವ್ದನ್ನ ಎಲ್ಲೆಲ್ಲಿ ಜೋಡಿಸ್ಬೇಕು ಅಂತ. ಫಾರ್ ಎಕ್ಸಾಂಪಲ್, ನಾನು ಇವಾಗ ಈ ಟೇಬಲ್ನೆಲ್ಲ ಸೆಟ್ ಮಾಡಿದ್ದೀನಿ. ಅಕಸ್ಮಾತ್ ನನಗಿದು ಸೆಟ್ ಅನ್ನಿಸ್ತಿಲ್ಲ, ಸರಿ ಅನ್ನಿಸ್ತಿಲ್ಲ, ಅವಾಗ ನಾನು ಏನು ಮಾಡ್ತೀನಿ? ಎಲ್ಲ ತೆಗಿತೀನಿ. ಎಲ್ಲ ತೆಗೆದು ಯಾವ್ಯಾವ ಪ್ಲೇಸಿಗೆ ಏನೇನು ಜೋಡಿಸ್ಬೇಕು ಅದನ್ನ ಜೋಡಿಸ್ಕೊತೀನಿ. ಸೊ ಅದೇ ರೀತಿ ನಮ್ಮ ಲೈಫಲ್ಲೂ ಕೂಡ ನಾವು ಯಾವ್ದನ್ನೂ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಇವಾಗ ನಾವು ಹೇಗೆ ನಾವು ಈ ವಸ್ತುಗಳನ್ನ ಕಂಟ್ರೋಲ್ ಮಾಡ್ಬೋದು, ಬಟ್ ನಮ್ಮ ಲೈಫ್ನ ಕಂಟ್ರೋಲ್ ಮಾಡೋದು ಯಾರು? ಆ ಶಿವ, ಆ ಡಿವೈನ್ ಎನರ್ಜಿ. ನಿಮ್ಮ ಯಾರನ್ನೇ ನಂಬಿರ್ಬೋದು, ಶಿವ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಯಾರನ್ನಾರು ನಂಬಿ. ಇದು ನಮ್ಮ ಕೈಯಲ್ಲಿಲ್ಲ, ಎಲ್ಲ ಆ ದೇವ್ರ ಕೈಯಲ್ಲಿದೆ. ಸೊ ಪ್ರತಿಯೊಂದು ನಿಮ್ಮ ಲೈಫಲ್ಲಿ ಏರುಪೇರು ಆಗ್ತಿದೆ ಅಂತಂದರೆ ಯಾವುದೋ ಒಂದು ಒಳ್ಳೇದಕ್ಕೋಸ್ಕರನೇ ಆಗ್ತಿದೆ. ಎಲ್ಲ ಒಂದು ಸರಿಯಾಗಿ ಅದಾದ್ರ ಪ್ಲೇಸಿಗೆ ಅದು ಕೂತ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಚೇಂಜ್ನ ಬಯಸ್ಬೇಡಿ ಅಥವಾ ನಾನು ಚೇಂಜ್ ಮಾಡ್ತೀನಿ ಅಂತ ಹೋಗ್ಬೇಡಿ. ಅದು ನಿಮ್ಗೆ ಇಲ್ಲಿ ಪ್ರಾಬ್ಲಮ್ ಆಗ್ತಿರೋದು. ಓವರ್ ಕಮಿಟ್ಮೆಂಟ್ ಇದೆ ಅನ್ಸುತ್ತೆ ನಿಮ್ಗೆ. ಎಲ್ಲೋ ಒಂದು ಕಡೆ ಅತಿಯಾಗಿರೋ ಒಂದು ರೆಸ್ಪಾನ್ಸಿಬಿಲಿಟೀಸ್ ಇದೆ ನಿಮ್ಮ ಲೈಫಲ್ಲಿ. ತುಂಬ ಕಷ್ಟಪಟ್ಟಿದ್ದೀರಾ, ತುಂಬ ಬ್ಯಾಟಲ್ ಮಾಡ್ತಾ ಇದ್ದೀರಾ. You are fighting battles actually. ಯಾರ ಜೊತೆನೂ ಒದ್ದಾಡ್ಕೊಂಡು ಗುದ್ದಾಡ್ಕೊಂಡು ತುಂಬ ಎಲ್ಲ ರೆಸ್ಪಾನ್ಸಿಬಿಲಿಟೀಸ್ನು ನಿಮ್ಮ ತಲೆ ಮೇಲಿದೆ. ಅದು ನೀವಾಗ ನೀವು ತೊಗೊಂಡ್ರು ಅಥವಾ ನಿಮ್ಮ ಮೇಲೆ ಹೇರಿಸಿದಾರೋ ನನಗೆ ಗೊತ್ತಿಲ್ಲ. ಬಟ್ ನನಗಿಲ್ಲಿ ತುಂಬಾ ಒಂದು ಓವರ್ ರೆಸ್ಪಾನ್ಸಿಬಿಲಿಟೀಸ್ ಕಾಣಿಸ್ತಿದೆ, ಓವರ್ ಕಮಿಟ್ಮೆಂಟ್ ಮಾಡ್ತಾ ಇದೆ. ಸೊ ಅದನ್ನು ರಿಲೀಸ್ ಮಾಡೋದಕ್ಕೆ ನಿಮಗಿಲ್ಲಿ ಶಿವ ಹೇಳ್ತಾ ಇದ್ದಾರೆ, ನಾನಲ್ಲ, ಶಿವ ಹೇಳ್ತಾ ಇದ್ದಾರೆ. Release those things. ನಿಮ್ಮ ಒಂದು ಓವರ್ ಕಮಿಟ್ಮೆಂಟ್ ಏನಿದೆ ಅದು ಬಿಟ್ಟು ಹಾಕಿ. ಪ್ರತಿಯೊಂದು ನಿಮ್ಮ ಕೈಲಿ ನಡ್ಸೋದಕ್ಕಾಗಲ್ಲ. ಯಾರ್ಯಾರು ಯಾವ್ಯಾವ ಜವಾಬ್ದಾರಿನ ತಗೊಳ್ಬೇಕು ಅವ್ರು ತಗೊಳ್ಳೇಬೇಕು. ಪ್ರತಿಯೊಬ್ಬರದ್ದು ಜವಾಬ್ದಾರಿ ಅಥವಾ ಪ್ರತಿಯೊಂದ್ರದ್ದು ಜವಾಬ್ದಾರಿ ನೀವು ಒಬ್ಬರೇ ತಗೊಳ್ತೀರಾ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ, ತುಂಬಾ ಹೆಕ್ಟಿಕ್ ಅನ್ಸುತ್ತೆ, ಓಕೆನಾ? ಆ್ಯಂಡ್ ಆಲ್ಸೋ ನಿಮ್ಮ ಒಂದು ಲೈಫಲ್ಲಿ ಒಂದು ಡಿವೈನ್ ಫ್ಲೋನ ನೀವು ನಂಬಬೇಕು. ಅಂತಂದರೆ ಎಲ್ಲೋ ಒಂದು ಕಡೆ ನಮ್ಮ ಲೈಫಲ್ಲಿ ಬರೀ ಕಾನ್ಸ್ಟೆಂಟ್ ಸ್ಟ್ರಗಲ್ ಅನ್ನೋದು ಅಲ್ಲ, ಯಾವಾಗಲೂ ಬರೀ ಕಷ್ಟಗಳೇ ಇರುತ್ತೆ ಅನ್ನೋದೇ ಅಲ್ಲ. ಲೈಫಲ್ಲಿ ಸುಖಗಳು ಬರುತ್ತೆ, ಕಷ್ಟಗಳು ಬರುತ್ತೆ. ನಮ್ದು ಯಾವ್ದು ಅಲ್ವೋ ನಮ್ಮ ಹಣೆ ಬರದಲ್ಲಿ. ಅಥವಾ ಫಾರ್ ಎಕ್ಸಾಂಪಲ್ ಇವಾಗ ನಿಮ್ಮ ಪಾರ್ಟ್ನರ್ ರೆಸ್ಪಾನ್ಸಿಬಿಲಿಟೀಸ್ನ ನೀವು ಹೊತ್ಕೊಂಡಿರ್ತೀರ. ಹಾಗಂತ ಪ್ರತಿಯೊಂದೂ ನೀವು ಹೊತ್ಕೊಳ್ಳೋದಲ್ಲ. ಅವರ ಒಂದು ಜವಾಬ್ದಾರಿ ಏನಿದೆ ಅವ್ರು ತಗೊಳ್ಳೇಬೇಕಾಗುತ್ತೆ, ನಿಮ್ಮ ಒಂದು ಜವಾಬ್ದಾರಿ ಏನಿದೆ ಅದು ತಗೊಳ್ಳೇಬೇಕಾಗುತ್ತೆ ಅಲ್ವಾ? ಸೊ ಹಾಗಾಗಿ ನಿಮ್ಮ ಜವಾಬ್ದಾರಿ ಏನಿದೆ ಅದನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡಿ, ಮಿಕ್ದವ್ರಿಗೆ ಅವ್ರವ್ರ ಜವಾಬ್ದಾರಿ ಕೊಡಿ ಅಂತ ಹೇಳ್ತಾರೆ. ಎಲ್ಲೋ ಒಂದು ಕಡೆ ನಿಮ್ಮ ಸ್ಟ್ರಗಲ್ನ ಇಲ್ಲೇ ಡ್ರಾಪ್ ಮಾಡಿ, ಒಂದು ಈ ಶಿವನಿಗೆ ಸರೆಂಡರ್ ಮಾಡಿ ನಿಮ್ಮನ್ನು ನೀವು. ಏನೇನೆಲ್ಲ ನಿಮ್ಮ ಲೈಫಲ್ಲಿ ಕಳ್ಕೊತಿದ್ದೀರಲ್ಲ, ಅದು ನಿಮಗೋಸ್ಕರ ಯಾವತ್ತೂ ಆಗಿರಲಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ನೀವೇನಾದ್ರು ಕಳ್ಕೊತಾ ಇದ್ರೆ that is not meant for you, ಓಕೆನಾ? ನಿಮ್ಮ ಲೈಫಿಂದ ಯಾರು ಹೋಗೋದಾಗಿರ್ಬೋದು, ಅಥವಾ ನಿಮ್ಮ ವಸ್ತುಗಳನ್ನ ಕಳ್ಕೊಳ್ಳೋದಾಗಿರ್ಬೋದು, ಅಥವಾ ವೆಹಿಕಲ್ನ ಕಳ್ಕೊಳ್ಳೋದಾಗಿರ್ಬೋದು, ಅಥವಾ ಯಾವುದೊಂದು ಸಿಚುವೇಶನ್ ನಿಮ್ಮ ಕೈ ತಪ್ಪಿ ಹೋಗಿರ್ಬೋದು. That is meant for you, not meant for you, ಓಕೆನಾ? ಸೊ ನಿಮ್ಮ ಒಂದು ಯಾವ ಭಯ, ಯಾವ ಇಲ್ಯೂಷನ್ ನಿಮಗಿಲ್ಲಿ ಬ್ಲಾಕ್ ಮಾಡ್ತಿದೆ ಅಂತ ನೋಡೋದಾದರೆ, ಎಲ್ಲೋ ಒಂದು ಕಡೆ ನೀವು ತುಂಬ ಒಂದು ಪರ್ಫೆಕ್ಷನಿಸ್ಟಲ್ಲಿ ವೇಟ್ ಮಾಡ್ತೀರಾ ಅನ್ಸುತ್ತೆ. ಎಲ್ಲೊಂದು ಕಡೆ ಒಂದು ಪರ್ಫೆಕ್ಟ್ ಟೈಮ್ ಏನು ಮೊಮೆಂಟ್ ಬೇಕು, ಇದಕ್ಕೊಂದು ರೈಟ್ ಟೈಮ್ ಬರಲಿ, ಅಥವಾ ಇದಕ್ಕೊಂದು ಚೇಂಜ್ ಬರಲಿ, ಅಥವಾ ಏನೋ ಒಂದು ಸರಿಯಾದ ಸಮಯ, ಒಂದು ರೈಟ್ ಟೈಮಿಗೋಸ್ಕರ ವೆಯ್ಟ್ ಮಾಡ್ತೀರಾ ಅನ್ಸುತ್ತೆ. ಅದು ಬೇಡ. ನೀವು ಆ್ಯಕ್ಚುಲಿ ನೀವಾಗ ನೀವೇ ಕ್ರಿಯೇಟ್ ಮಾಡ್ಕೊಬೇಕು. ರೈಟ್ ಟೈಮ್ ಅನ್ನೋದು ಏನಿದೆ, ಕರೆಕ್ಟಾಗಿರೋ ಸಮಯ ಅನ್ನೋದೇನಿದೆ, ಅದು ನಾವಾಗ ನಾವೇ ಕ್ರಿಯೇಟ್ ಮಾಡ್ಕೊಳ್ಬೇಕೇ ಹೊರತು ಯಾವುದೇ ಕಾರಣಕ್ಕೂ ಬೇರೆದ್ರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಆ್ಯಂಡ್ ಆಲ್ಸೋ ಡಿವೈನ್ ಕೂಡ ನಿಮಗೆ ಅದೇ ಹೇಳ್ತಿರೋದು, ಶಿವ ಕೂಡ ನಿಮಗೆ ಅದೇ ಹೇಳ್ತಿರೋದು. ನಿಮ್ಮ ಲೈಫಲ್ಲಿ ನಿಮಗೆ ಅದೇ ಬ್ಲಾಕ್ ಮಾಡ್ತಾ ಇರೋದು. ಎಲ್ಲ ಒಂದು ಒಳ್ಳೆ ಒಳ್ಳೆ ಸಮಯ ಬರಲಿ ನಾನು ಮಾಡ್ತೀನಿ, ಒಳ್ಳೆ ಗಳಿಗೆ ಬರಲಿ ನಾನು ಮಾಡ್ತೀನಿ, ಅಥವಾ ಈ ಟೈಮ್ ಬಂದಾಗ ನನ್ನನ್ನು ನಾನು ಹೀಲ್ ಮಾಡ್ಕೊಳ್ತೀನಿ, ಇಲ್ಲ ನಾಳೆ ಬೆಳಗ್ಗೆ ಎದ್ಬಿಟ್ಟು ನಾನು ಮೆಡಿಟೇಟ್ ಮಾಡ್ತೀನಿ, ಇಲ್ಲ ನಾಡಿದ್ದು ನನ್ನನ್ನು ನಾನು ಚೇಂಜಸ್ ಮಾಡ್ಕೊಳ್ತೀನಿ, ಇಲ್ಲ ನ್ಯೂ ಇಯರ್ ಬಂದಾಗ ನನ್ನ ಲೈಫಲ್ಲಿ ನಾನೆಲ್ಲ ಚೇಂಜಸ್ ಮಾಡ್ಕೊಳ್ತೀನಿ. ಇದನ್ನೆಲ್ಲ ಬಿಟ್ಬಿಟ್ಟು ಇವಾಗ this is the right time, now is the right time, ಇವಾಗಿನ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಇವಾಗ ಮಾತ್ರ ನೀವು ಕಾನ್ಸಂಟ್ರೇಟ್ ಮಾಡಿಕೊಂಡು ರೈಟ್ ನಾವು ನೀವು ಚೇಂಜ್ ಆಗಬೇಕು. ಒಂದು ರೈಟ್ ಟೈಮಿಗೋಸ್ಕರ ವೇಟ್ ಮಾಡಬೇಡಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಸ್ವಲ್ಪ ಹೆಸಿಟೇಷನ್ ಇದೆ, ನಿಮ್ಮ ಬಗ್ಗೆ ನೀವು ಡೌಟ್ ಮಾಡ್ತೀರಾ, ಪ್ರತಿಯೊಂದಕ್ಕೂ ಸ್ವಲ್ಪ ಸೆಲ್ಫ್ ಡೌಟ್ ಅನ್ನೋ ತುಂಬಾ ಇದೆ, ತುಂಬ ಓವರ್ ಅನಲೈಸ್ ಮಾಡ್ತೀರಾ ಅಂತ ನನಗಿಲ್ಲಿ ಅನ್ನಿಸ್ತಾ ಇದೆ. ಆ್ಯಂಡ್ ನೀವೇನು ಗೊತ್ತಾ, ನೀವು ಎಷ್ಟು ವೇಟ್ ಮಾಡ್ತೀರೋ ಒಂದು ಒಳ್ಳೆ ಕ್ಷಣಕ್ಕೋಸ್ಕರ ಅದು ತುಂಬ ಕಳೆದೋಗ್ಬಿಡುತ್ತೆ. ಆಲ್ರೆಡಿ ಆ ಥರ ತುಂಬ ಒಳ್ಳೆ ಗಳಿಗೆಗಳನ್ನ ಕಳ್ಕೊಂಡಿದ್ದೀರ. ಹಾಗಾಗಿ ನಿಮ್ಮ ಜೀವನ ಪ್ರೆಸೆಂಟಲ್ಲಿ ಬದುಕಿ, ಲೀವ್ ಇನ್ the present, ಓಕೆನಾ? ಫ್ಯೂಚರಲ್ಲಿ ಬೇಡ. ಎಲ್ಲಾದರೂ ಜಾಸ್ತಿ ಫ್ಯೂಚರ್ಗೆ ಪೋಸ್ಟ್ಪೋನ್ ಮಾಡ್ತೀರಾ, ಫ್ಯೂಚರ್ ಬಗ್ಗೆನೇ ಥಿಂಕ್ ಮಾಡ್ತೀರಾ, ಅದ್ರ ಬಗ್ಗೆ ಯೋಚನೆ ಮಾಡಿ. ಇವಾಗೇನಿದೆ ಇವಾಗಿನ ಕಾನ್ಸಂಟ್ರೇಟ್ ಮಾಡಿ, ಇವಾಗೇನಿದೆ ಇವಾಗಿನ ಮಾತ್ರ ನೋಡಿ ಅಂತ ಹೇಳ್ತಾ ಇದ್ದಾರೆ. ಫ್ಯೂಚರ್ಗೆ ಥಿಂಕ್ ಮಾಡೋಷ್ಟು ನಾವಿನ್ನ ಬೇಡ, ನೆಸೆಸರಿ ಇಲ್ಲ. Because ನೀವು ಇವಾಗ ಚೆನ್ನಾಗಿದ್ರೇ ನಿಮ್ಮ ಫ್ಯೂಚರ್ ಚೆನ್ನಾಗಿರೋಕೆ ಸಾಧ್ಯ. ನೀವು ಇವಾಗಲೇ ಚೆನ್ನಾಗಿಲ್ಲ ಅಂತಂದರೆ ಫ್ಯೂಚರಲ್ಲಿ ನೆಕ್ಸ್ಟ್ ನೀವು ಫ್ಯೂಚರಲ್ಲಿ ಹೋದಾಗಲೂ ನೆಕ್ಸ್ಟ್ ಇನ್ನೂ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತೀರಾ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಫೇಲ್ ಆಗ್ತೀನಿ ಅಂತನೋ ಅಥವಾ ನಾನು ಎಲ್ಲಿ ಸೋತೋಗ್ಬಿಡ್ತೀನಿ ಅನ್ನೋ ಭಯ ಬೇಡ. ಆ್ಯಂಡ್ ಫ್ಯೂಚರ್ ಬಗ್ಗೆ ಪ್ಲ್ಯಾನ್ ಬೇಡ, ಪ್ರೆಸೆಂಟಲ್ಲಿ ಇರಿ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಮೆಂಟಲಿ ಸ್ಟಾಗ್ನೇಷನ್ ಇದೆ ನಿಮ್ಮಲ್ಲಿ, ಓಕೆನಾ? ಎಲ್ಲೋ ಒಂದು ಕಡೆ ಸ್ವಲ್ಪ ಏನಾರು ಒಂದು ಡಿಸೈಡ್ ಮಾಡೋದಕ್ಕೆ ಇನ್ನೂ ಸ್ವಲ್ಪ ಸಮಯ ತಗೊಳ್ಳೋದು, ಆ್ಯಂಡ್ ಯಾವುದೊಂದು ನಿರ್ಧಾರ ಮಾಡಬೇಕಂದ್ರೂ ಕೂಡ ನೀವು ತಕ್ಷಣ ನಿರ್ಧಾರ ಮಾಡಲ್ಲ, ತುಂಬ ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ತೀರಾ. ಹಾಗಂದ್ರೆ ತಕ್ಷಣವೇ ತೊಗೊಬೇಕು ಅಂತಲ್ಲ, ಬಟ್ ಒಂದು ನಿರ್ಧಾರ ಹೇಗೆ ಮಾಡ್ಬೇಕು ಹಾಗೆ ಮಾಡಿದ್ರೆ ಸರಿ, ತೀರಾ ಟೈಮ್ ತೊಗೊಳ್ಳೋದು ಒಳ್ಳೇದಲ್ಲ ಅಂತ ಇಲ್ಲಿ ನಿಮಗೆ ಶಿವ ಹೇಳ್ತಾ ಇದ್ದಾರೆ. ಸೊ ಶಿವ ನಿಮಗೆ ಒಂದು ಡಿಲೇಯಿಂದ ಆಚೆ ಬನ್ನಿ, ಯಾವುದ್ರಲ್ಲಿ ಆದರೂ ನೆಗ್ಲಿಜೆನ್ಸ್ ಬೇಡ, ಯಾವುದ್ರಲ್ಲಿ ಆದರೂ ಡಿಲೇ ಮಾಡೋದು ಬೇಡ, ಪ್ರತಿಯೊಂದಕ್ಕೂ ಆ್ಯಕ್ಷನ್ ತಗೊಳ್ಳಿ, ಇವಾಗಿಂದ ಇವಾಗ ಮಾತ್ರ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಒಂದು ಮೆಂಟಲಿ ಏನು ಸ್ಟಾಗ್ನೆಂಟ್ ಆಗಿದ್ದಾರೆ, ಎಲ್ಲಿ ಏನು ಪಾಸ್ ಆಗಿದ್ದಾರೆ, ಅದರಿಂದ ಆಚೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಪ್ರೆಸೆಂಟಲ್ಲಿ ಬದುಕಿ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಪೋಸ್ಟ್ಪೋನ್ ಮಾಡೋದು ಬೇಡ, ಮುಂದೆ ಹಾಕೋದು ಬೇಡ, ಯಾವುದೇ ಕಾರಣಕ್ಕೂ ಇಲ್ಲಿ ಯಾವುದೂ ಪರ್ಫೆಕ್ಟ್ ಟೈಮ್ ಅನ್ನೋದಿಲ್ಲ. ಈಗ ಈ ಕ್ಷಣ ಅನ್ನೋದು ಮಾತ್ರ ನಮಗಿಲ್ಲಿ ಪರ್ಫೆಕ್ಟ್ ಟೈಮ್ ಆಗುತ್ತೆ. ಅದು ಬಿಟ್ಬಿಟ್ಟು ಮುಂದೆ ಪರ್ಫೆಕ್ಟ್ ಟೈಮ್ ಬರುತ್ತೆ ಅನ್ನೋದೆಲ್ಲ ಸುಳ್ಳು. ನಮಗೆ ನಾವೇ ಪರ್ಫೆಕ್ಟ್ ಟೈಮೇ ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಏನಕ್ಕೋಸ್ಕರ ವೆಯ್ಟ್ ಮಾಡ್ತೀರಾ? This is the time, the only time is now ಅಂತ ಹೇಳ್ತಾ ಇದ್ದಾರೆ. ಸೊ ಆದಷ್ಟು ಮುಂದೆ ಬನ್ನಿ, ನಿಮ್ಮ ಪಾತ್ನ ನೀವೇ ಕ್ರಿಯೇಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನಿಮ್ಮಲ್ಲಿ ಒಂದು ಸ್ಪಿರಿಚುವಲ್ ಮತ್ತು ಎಮೋಷ್ನಲ್ ಮೆಚುರಿಟಿ ತುಂಬಾ ಇದೆ. ಅದೇ ನಿಮ್ಮ ಹಿಡನ್ ಸ್ಟ್ರೆಂತ್, ಓಕೆನಾ? You are very spiritual, ತುಂಬ ಡಿವೈನ್ ಜೊತೆ ಕನೆಕ್ಟ್ ಆಗಿದ್ದೀರಾ, ತುಂಬ ಒಂದು ಸ್ಪಿರಿಚುವಲ್ ಲೈಫಲ್ಲಿ ಕನೆಕ್ಷನ್ ಇದೆ ನಿಮ್ಮದು, ತುಂಬ ಡೀಪನ್ ಮಾಡಿದ್ದೀರಾ. ಸೊ ಹಾಗಾಗಿ ನಿಮ್ಮ ಒಂದು ಸ್ಪಿರಿಚುವಲ್ ಮತ್ತು ಎಮೋಷ್ನಲ್ ಮೆಚುರಿಟಿ ತುಂಬಾ ಇದೆ. ಆದಷ್ಟು ನೀವು ಸ್ವಲ್ಪ ಗ್ರೌಂಡೆಡ್ ಆಗಿರ್ತೀರಾ ಅಂತಂದರೆ ದುರಹಂಕಾರ ಅನ್ನೋದು ನಿಮಗೆ ಇಲ್ಲಿ ಇಲ್ಲ ನನ್ನ ಪ್ರಕಾರ. ಆ್ಯಂಡ್ ಶಿವನ ಪ್ರಕಾರ ನಿಮ್ಗೆ ಜಾಸ್ತಿ ದುರಹಂಕಾರ ಅಥವಾ ಏನೋ ಒಂದು ಓವರ್ ರಿಯಾಕ್ಷನ್ ಇಲ್ಲ. ತುಂಬ ಒಂದು ವೈಸ್ ಮೆಂಟಾಲಿಟಿ, ತುಂಬ ಒಂದು ಮೆಚೂರ್ ಮೆಂಟಾಲಿಟಿ ಅಂತ ನನಗಿಲ್ಲಿ ಅನ್ನಿಸ್ತದೆ. ನಿಮ್ಮ ಒಂದು ಹೈಯೆಸ್ಟ್ ಸೆಲ್ಫ್ ಜೊತೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗಿದ್ದೀರಾ. ಆ್ಯಂಡ್ ಒಂದು ಟ್ರಾನ್ಸ್ಫಾರ್ಮೇಷನ್ ನಡೀತಾ ಇದೆ, ನಿಮ್ಮ ಒಂದು ಇನ್ನರ್ ಟ್ರಾನ್ಸ್ಫಾರ್ಮೇಷನ್ ನಡೀತಾ ಇದೆ. ಇದರಿಂದ ನಿಮಗೆ ಒಂದು ಸ್ಟೆಬಿಲಿಟಿ ಅನ್ನೋದು ಕೂಡ ಆದಷ್ಟು ಬೇಗ ಬರುತ್ತೆ. ಆ್ಯಂಡ್ ನೀವು ಕೂಡ ತಂದ್ಕೊಳ್ತಾ ಇದ್ದೀರಾ, ಓಕೆನಾ? ನಿಮ್ಮ ಲೈಫಲ್ಲಿ ಈ ಒಂದು ಏನು ನಿಮ್ಮದು ಸ್ಟ್ರೆಂತ್ ಇದೆ, ಲೈಕ್ ತುಂಬ ಒಂದು ಸ್ಪಿರಿಚುವಲಿ ಅಥವಾ ಮೆಂಟಲಿ ಆಗಿರ್ಬೋದು, ಇದರಿಂದ ನಿಮಗೆ ಒಂದು ಗ್ರೋತ್ ಸಿಗ್ತಾ ಇದೆ, ಓಕೆನಾ? ನೀವೇನೇ ಇವಾಗ ಆ್ಯಕ್ಷನ್ ತೊಗೊಂಡ್ರು ಕೂಡ ಅದು ತುಂಬಾ ಮೇಲ್ ತೊಗೊಂಡೋಗೋದು ನಿಮ್ಮನ್ನ. ಆ್ಯಂಡ್ ಯಾವುದೇ ಕಾರಣಕ್ಕೂ ನಿಮಗೆ ಬೇರೆಯವರ ವ್ಯಾಲಿಡೇಷನ್ ಬೇಡ ಅಥವಾ ಬೇರೆಯವರ ಒಂದು ನಿರ್ಧಾರಗಳು ಬೇಡ. ನಿಮ್ಮ ನಿರ್ಧಾರಗಳೇನಿದೆ ನೀವು ತೊಗೊಬೋದು, ನೀವೇನು ತೊಗೊಳ್ತೀರೋ ಅದು ಸರಿಯಾಗಿರುತ್ತೆ. ಯಾವುದೇ ಕಾರಣಕ್ಕೂ ಇನ್ನೊಬ್ರು ವ್ಯಾಲಿಡೇಷನ್ ತೊಗೊಳ್ಳೋದು, ಅವ್ರು ಏನಂತಾರೋ ಇವ್ರು ಏನಂತಾರೋ, ನಾನು ಇದು ಮಾಡ್ಬೋದು ಅಂತ ಇನ್ನೊಬ್ರನ್ನ ಕೇಳೋದು ಅದು ಬೇಡ. ನಿಮ್ಮ ಮೇಲೆ ನೀವು ನಂಬಿ, ನೀವು ನಿಮ್ಮ ಒಳಗಡೆ ತುಂಬ ಜ್ಞಾನ ಇದೆ, ತುಂಬ ಬುದ್ಧಿವಂತಿಕೆ ಇದೆ, ಅದನ್ನು ಫೋಕಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಸ್ಟ್ರೆಂತ್ ಏನಿದೆ ಅದು ಒಳಗಿಂದ ಬರುತ್ತೆ, ಯಾವುದೇ ಕಾರಣಕ್ಕೂ ಇನ್ನೊಬ್ರ ಹತ್ರ ಕೇಳೋದ್ರಿಂದ ಅಲ್ಲ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಆಲ್ಸೋ ಎಲ್ಲೋ ಒಂದು ಕಡೆ ನಿಮಗೆ ಏನು ಬೇಕು ಅದನ್ನ ಪಡ್ಕೊಳ್ಳೋ ಶಕ್ತಿ ಕೂಡ ಇದೆ. That is your hidden strength. ನಿಮ್ಮ ಒಂದು ಡಿವೈನ್ ಎನರ್ಜಿ ಏನಿದೆ ಅಲ್ಲ, ಎಲ್ಲೋ ಒಂದು ಕಡೆ ನಿಮ್ಮಲ್ಲಿ ಶಕ್ತಿ ಅನ್ನೋದೇನಿದೆ, ನಿಮಗೆ ಒಂದು ನೀವು ಏನಾದ್ರು ಒಂದು ಕರೆಕ್ಟಾಗಿ ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಅದು ರಿಯಾಲಿಟಿಲಿ ಆಗುತ್ತೆ. Because ನೀವು ಕನೆಕ್ಟ್ ಆಗಿರೋದ್ರಿಂದ, ನಿಮ್ಮ ಒಂದು ಶಕ್ತಿ, ನಿಮ್ಮ ಡಿವೈನ್ ಎನರ್ಜಿ ಜೊತೆ ನೀವು ಕನೆಕ್ಟ್ ಆಗಿರೋದ್ರಿಂದ ನಿಮ್ಮ ಡಿವೈನ್ ಎನರ್ಜೀಸ್ ನಿಮಗೆ ಏನೇ ಯೋಚನೆ ಮಾಡಿದ್ರು ಅದನ್ನ ಮ್ಯಾನಿಫೆಸ್ಟ್ ಮಾಡುವಂಥ ಪೊಟೆನ್ಷಿಯಲ್ ನಿಮಗೆ ಕೊಟ್ಟಿದ್ದಾರೆ, ಓಕೆನಾ? ನೀವು ನನಗೆ ಇದು ಬೇಕು ಅಂತಂದರೆ ಅದನ್ನ ತೊಗೊಂಡು ಬಂದು ಕೊಡ್ತಾರೆ. ಬಟ್ ಅದು ಕೆಟ್ಟದಾಗಿರೋ ದಯವಿಟ್ಟು ನಿಮ್ಮ ಜೀವನದಲ್ಲಿ ಬರೋಲ್ಲ, ಅದನ್ನ ಕೇಳ್ಕೊಂಡು ಬೇಡಿ ದಯವಿಟ್ಟು. ಪಾಸಿಟಿವ್ ಆಗಿದ್ರೆ ಮಾತ್ರ ಅದು ನಿಮ್ಮ ಲೈಫಲ್ಲಿ ಆದಷ್ಟು ಬೇಗ ಬರುತ್ತೆ. ಒಂದು ಸ್ಪಿರಿಚುವಲ್ ಲೆವೆಲಲ್ಲಿ ಆದಷ್ಟು ಮೇಲೆ ಹೋಗಬೇಕು ಅಂತ ಹೇಳ್ತಾರೆ. Because you are really really powerful person spiritual ಆಗಿ ನೋಡೋದಾದರೆ, ಓಕೆನಾ? ಸೊ ತುಂಬ ಬೆಳೆದಿದ್ದೀರಾ, ನಿಮ್ಮ ಒಂದು ವಿಸ್ಡಮ್ ಏನಿದೆ, ನಿಮ್ಮ ಒಂದು ವಿಸ್ಡಮ್ ನಿಮಗೆ ತುಂಬ ಸ್ಟ್ರೆಂತ್ ಆಗಿದೆ. ಆ್ಯಂಡ್ ಇವಾಗ ಒಂದು ಬ್ಯಾಲೆನ್ಸ್ ಮತ್ತು ನಿಮ್ಮ ಒಳಗಡೆ ನೀವು ಏನು ಅಂತ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋ ಸಮಯ ಅಂತ ಹೇಳ್ತಿದ್ದಾರೆ. ನಿಮ್ಮ ಸ್ಟ್ರೆಂತ್ನ ಯೂಸ್ ಮಾಡಿಕೊಂಡು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಡಿವೈನ್ ಬ್ಲೆಸ್ಸಿಂಗ್ಸ್ ಏನಿದೆ ಅಂತ ನೋಡೋದಾದ್ರೆ ನಿಮಗೆ ಇಲ್ಲಿ ಪ್ರತಿಯೊಂದು ಒಂದು ಏನೇ ಕಾನ್ಫ್ಲಿಕ್ಟ್ಸ್ ಇರ್ಬೋದು, ಏನೇ ಒಂದು ತೊಂದರೆಗಳಿರ್ಬೋದು, ಒಂದು ಇನ್ನರ್ ಕಾನ್ಫ್ಲಿಕ್ಟ್ಸ್ ಆಗಿರ್ಬೋದು, ಔಟರ್ ಕಾನ್ಫ್ಲಿಕ್ಟ್ಸ್ ಆಗಿರ್ಬೋದು, ಅದರಿಂದ ಆಚೆ ಬರೋದು ನಿಮ್ಮಲ್ಲಿ ಅದೊಂದು ಸ್ಟ್ರೆಂತ್ ಇದೆ. ಏನೇ ಆದ್ರೂ ಅದರಿಂದ ಆಚೆ ಬರ್ತೀರಿ. You fight a lot for this, ಓಕೆನಾ? ಯಾವುದೇ ಒಂದು ಬ್ಯಾಟಲ್ ಆದರೂ ಕೂಡ ಫೈಟ್ ಮಾಡೋದಕ್ಕೆ ರೆಡಿ ಇರ್ತೀರಾ. ನಿಮ್ಮ ಜೊತೆ ಆಗಿರ್ಬೋದು ಅಥವಾ ಬೇರೆಯವ್ರ ಜೊತೆ ಆಗಿರ್ಬೋದು. ಎಲ್ಲ ಒಂದು ಕಾನ್ಸ್ಟೆಂಟ್ ಸ್ಟ್ರಗಲಿಂದ ಒಂದು ಬ್ರೇಕ್ ಫ್ರೀ ಅನ್ನೋದು ಸಿಗ್ತಾ ಇದೆ ನಿಮಗೆ. ಒಂದು ನಿಮ್ಮ ಒಂದು ಇನ್ನರ್ ಪೀಸ್ಗೋಸ್ಕರ ತುಂಬ ಒದ್ದಾಡ್ತಾ ಇದ್ದೀರಾ. ತುಂಬ ಚಾಲೆಂಜಸ್ ಬಂದರೂ ಕೂಡ ನಿಮ್ಮ ಒಂದು ಮನಃಶಾಂತಿನ ನೀವು ಕೆಡಿಸ್ಕೊಳ್ಳಲ್ಲ. ಎಲ್ಲೋ ಒಂದು ಕಡೆ ನಿಮಗೆ ನಿಮ್ಮ ಲೈಫಲ್ಲಿ ಶಿವನ್ ಪ್ರೆಸೆನ್ಸ್ ಇರೋದ್ರಿಂದನೇ ನಿಮ್ಗೆ ಈ ಶಾಂತಿ ಕಾಪಾಡೋದಕ್ಕೆ ಆಗ್ತದೆ. ಅದನ್ನೇ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನಿಮ್ಮ ಲೈಫಲ್ಲಿ ಒಂದು ಕ್ಲಾರಿಟಿ ಮತ್ತು ಪೀಸ್ ಅನ್ನೋದು ಬರ್ತಾ ಇದೆ. ಇಷ್ಟು ದಿವಸ ನೀವು ತುಂಬಾ ಎಮೋಷ್ನಲಿ ಫೈಟ್ ಮಾಡ್ತಿದ್ರೆ, ಮೆಂಟಲಿ ಫೈಟ್ ಮಾಡ್ತಾ ಇದ್ರೆ, ಇವಾಗ ನಿಮಗೆಲ್ಲ ಕಂಪ್ಲೀಟ್ ಆಗಿದ್ದು ಡಿಸಾಲ್ವ್ ಆಗ್ತದೆ, ಎಲ್ಲ ಕರ್ಗೋಗ್ತಿದೆ. ನಿಮ್ಮ ಕಷ್ಟಗಳೆಲ್ಲ ಹಿಮದ ಮಂಜಿನಂತೆ ಕರ್ಗೋಗ್ತದೆ ಈ ಶಿವರಾತ್ರಿಯಲ್ಲಿ, ಓಕೆನಾ? ಸೊ ಎಲ್ಲ ಸ್ಟ್ರಗಲ್ಸ್ಗೂ ಒಂದು ಬ್ರೇಕ್ ಅನ್ನೋದು ಇಲ್ಲಿ ಸಿಗ್ತಾ ಇದೆ, ಒಂದು ಫುಲ್ ಸ್ಟಾಪ್ ಅನ್ನೋದು ಸಿಗ್ತಾ ಇದೆ. ಕಂಪ್ಲೀಟಾಗಿ ಎಲ್ಲ ಫುಲ್ ಸ್ಟಾಪ್ ಸಿಗಲ್ಲ, ಬಟ್ ಎಲ್ಲ ಒಂದು ಕಡೆ ನಿಮಗೆ ಅದು ಬ್ರೇಕ್ ಸಿಗ್ತಾ ಇದೆ. ಆ್ಯಂಡ್ ಆಲ್ಸೋ ನೀವಿಲ್ಲಿ ಆದಷ್ಟು ಸರೆಂಡರ್ ಮಾಡೋದು ಒಳ್ಳೇದು ಅಂತ ಅನಿಸುತ್ತೆ. ನಿಮ್ಮ ಒಂದು ಸ್ಟ್ರೆಂತ್ ಏನಿದೆ, ಒಂದು ಫೈಟ್ ಮಾಡೋದಕ್ಕಿಂತ ಜಾಸ್ತಿ ನೀವು ಶಾಂತಿಯಿಂದ ಇದ್ದಷ್ಟು ಎಷ್ಟು ನಿಮಗೆ ಒಳ್ಳೇದಾಗುತ್ತೆ. ಸೊ ನಿಮ್ಮ ಒಂದು ಏನೇ ನಿಮ್ಮ ಕೈಯಲ್ಲಿ ಇಕ್ವಿಪ್ಮೆಂಟ್ಸ್ ಇದ್ರು ಅಥವಾ ಏನೇ ಒಂದು ನೀವು ಸ್ಟ್ರಗಲ್ ಮಾಡ್ತಿದ್ರು ಅದನ್ನೆಲ್ಲ ರಿಲೀಸ್ ಮಾಡಿ ನಿಮ್ಮ ಒಂದು ಮೈಂಡ್ನ ಮಾಸ್ಟರ್ ಮಾಡಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ, ಓಕೆನಾ? ಆ್ಯಂಡ್ ನೀವು ನಿಮ್ಮ ಲೈಫಲ್ಲಿ ಆದಷ್ಟು ನಿಮ್ಮ ಸ್ಪಿರಿಚುವಲ್ ವಿಸ್ಡಮ್ನ ಡೀಪನ್ ಮಾಡಬೇಕು ಆ್ಯಂಡ್ ಸರೆಂಡರ್ ಮಾಡಬೇಕು. ಅದು ಹೇಗೆ ಅನ್ನೋದಾದರೆ, ನಿಮ್ಮ ಒಂದು ತಪ್ಪು ಕಲ್ಪನೆಗಳನ್ನೆಲ್ಲ ನೀವು ಡಿಸ್ಟ್ರಾಯ್ ಮಾಡಬೇಕು. ಎಲ್ಲನೂ ಮೈಂಡಿಂದ ಕಿತ್ತು ಬಿಸಾಕಬೇಕು. ನಿಮ್ಮ ಮೈಂಡಲ್ಲಿ ಏನೇ ಇದ್ರು, ಏನೇ ನೋವುಗಳಿದ್ರು ಅಥವಾ ಏನೇ ಒಂದು ನೆಗೆಟಿವ್ ಥಾಟ್ಸ್ ಇದ್ರು ಅದನ್ನು ಕಿತ್ತು ಬಿಸಾಕಬೇಕು. ನಿಮಗೊಂದು ಲೈಫಲ್ಲಿ ಎಲ್ಲೊಂದು ಕಡೆ ಸಡನ್ ರಿಯಲೈಸೇಷನ್ಸ್ ಆಗುತ್ತೆ, ಸಡನ್ನಾಗಿ ಸ್ಪಿರಿಚುವಲ್ ಅವೇಕ್ನಿಂಗ್ಸ್ ಆಗಿರುತ್ತೆ, ಎಲ್ಲೊಂದು ಕಡೆ ನೀವು ಅಂದ್ಕೊಂಡಿದ್ದೆಲ್ಲ ಸುಳ್ಳಾಗುತ್ತೆ. ಸೊ ನೀವು ನಿಮ್ಮ ಲೈಫಲ್ಲಿ ಆಗುವಂಥ ಚೇಂಜ್ನ ಅಕ್ಸೆಪ್ಟ್ ಮಾಡಬೇಕು. ಆ್ಯಂಡ್ ಲೈಫಲ್ಲಿ ಆಗುವಂಥ ಎಲ್ಲ ಒಂದು ಏನೇನೆಲ್ಲ ಕಳ್ಕೊತಾ ಇದ್ದೀರಾ ಅದನ್ನೆಲ್ಲ ನೀವು ಅಕ್ಸೆಪ್ಟ್ ಮಾಡಬೇಕು. ನಿಮ್ಮ ಲೈಫಲ್ಲಿ ಏನೋ ಒಂದು ಡಿಸ್ಟ್ರಾಯ್ ಆಗ್ತಿದೆ, ಏನೋ ಒಂದು ಹಾಳಾಗ್ತಿದೆ, ಇಲ್ಲ ಏನೋ ಒಂದು ಕಳ್ಕೊತಿದ್ದೀರಾ ಅಂತಂದರೆ ಅಲ್ಲಿ ಏನೋ ಒಂದು ಮತ್ತೆ ಕ್ರಿಯೇಟ್ ಆಗ್ತಿದೆ ಅಂತಲೇ ಅರ್ಥ. ನಿಮ್ಮ ಲೈಫಲ್ಲಿ ಸುಮ್ಮನೆ ಯಾವುದೇ ಕಾರಣಕ್ಕೂ ಯಾರೂ ಬಿಟ್ಟು ಹೋಗಲ್ಲ ಅಥವಾ ಏನೋ ಒಂದು ಇದಾಗಲ್ಲ. ಅಲ್ಲಿ ಏನೋ ಒಂದು ರೀಸನ್ ಇರುತ್ತೆ, ಅಲ್ಲಿ ನಿಮ್ಗೆ ಏನೋ ಒಂದು ಹೊಸದಾಗಿ ಕ್ರಿಯೇಟ್ ಆಗ್ತಾ ಇರುತ್ತೆ, ಓಕೆನಾ? If you are losing a person, maybe ನಿಮಗೆ ಒಂದು ನಿಮ್ಮ ಒಂದು ಕರಿಯರಲ್ಲಿ ಏನೋ ಒಂದು ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ ಆದಷ್ಟು ನೀವು ಈ ಒಂದು ಓಲ್ಡ್ ಸ್ಟ್ರಕ್ಚರ್ಸ್ ಏನಿದೆ ಅಲ್ಲ ಅದನ್ನೆಲ್ಲ ರಿಲೀಸ್ ಮಾಡೋದಕ್ಕೆ ನೀವು ರೆಡಿಯಾಗಿರಬೇಕು. ನಿಮ್ಮ ಪಾಸ್ಟ್ ಬಿಲೀಫ್ಸ್ ಆಗಿರ್ಬೋದು, ನಿಮ್ಮ ಪ್ಯಾಟರ್ನ್ಸ್ಗಳಾಗಿರ್ಬೋದು ಅಥವಾ ನಿಮ್ಮ ಅಟ್ಯಾಚ್ಮೆಂಟ್ಗಳಾಗಿರ್ಬೋದು, ಪ್ರತಿಯೊಂದೂ ಕೂಡ ನೀವು ರಿಲೀಸ್ ಮಾಡೋಕ್ಕೆ ರೆಡಿಯಾಗಿರಬೇಕು, ಓಕೆನಾ? ಆ್ಯಂಡ್ ನಿಮ್ಮ ಒಂದು ಏನು ಸತ್ಯಗಳಿದೆ ಅದನ್ನು ಭಯ ಇಲ್ದಲೇ ನೀವು ಎದುರಿಸ್ಬೇಕು. ಯಾವುದೇ ಒಂದು ನಿಮ್ಮ ಮುಂದೆ ಇರಲಿ, ಯಾವುದೇ ಸತ್ಯಗಳಿರಲಿ, ಅಥವಾ ಯಾರೇ ಬಂದು ನಿಂತ್ರೂ ಕೂಡ ಅದನ್ನು ಯಾವುದೇ ಭಯ ಇಲ್ದಲೇ ನೀವು ನಿಂತು ಎದುರಿಸ್ಬೇಕು. ಎಲ್ಲೊಂದು ಕಡೆ ನಿಮಗೆ ಇದು ವೇಕಪ್ ಕಾಲ್ ಅನಿಸುತ್ತೆ, ಯೂನಿವರ್ಸ್ ಕಡೆಯಿಂದ ಅಥವಾ ಶಿವನ ಕಡೆಯಿಂದನೂ ಇದು ವೇಕಪ್ ಕಾಲ್ ಆಗಿದೆ. ಯಾಕಂತಂದರೆ ನಿಮ್ಮ ಲೈಫಲ್ಲಿರೋ ಒಂದು ಫಾಲ್ಸ್ ಫೌಂಡೇಶನ್, ಒಂದು ನೆಗೆಟಿವ್ ಪೀಪಲ್ ಅಥವಾ ಒಂದು ನಿಮ್ಮ ಮುಂದೆ ಫೇಕ್ ಪೀಪಲ್ ಅಥವಾ ಏನು ಸುಳ್ಳು ಜನಗಳು, ಫೇಕ್ ಅಂತ ಏನಂತಾರೆ, ಸುಳ್ಳು ಅಲ್ವಾ, ನಾಟಕೀಯ ಜನಗಳು ಏನಿದ್ದಾರಲ್ಲ ನಿಮ್ಮ ಲೈಫಲ್ಲಿ, ಅವರೆಲ್ಲ ರಿಮೂವ್ ಆಗ್ತಾ ಇದ್ದಾರೆ ನಿಮ್ಮ ಲೈಫಿಂದ. Be thankful for that. ಇದರಿಂದ ನಿಮಗೆ ನಿಮ್ಮ ಒಂದು ಸ್ಪಿರಿಚುವಲ್ ಲೈಫಲ್ಲಿ, this is how you are deepening. ನಿಮ್ಮ ಒಂದು ಸ್ಪಿರಿಚುವಲ್ ಲೈಫಲ್ಲಿ ನೀವು ಡೀಪನ್ ಆಗ್ತಾ ಇದ್ದೀರಾ ಅಂತಂದರೆ ಎಲ್ಲ ನೆಗೆಟಿವಿಟಿ ಕೂಡ ನಿಮ್ಮಿಂದ ದೂರ ಆಗ್ತಾ ಹೋಗುತ್ತೆ. ಅದೇ ರೀತಿ ಇಲ್ಲೂ ಕೂಡ ಆಗ್ತದೆ. ಎಲ್ಲ ಒಂದು ಸರೆಂಡರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ದೈವ ಇಚ್ಛೆಗೆ ಬಿಟ್ಬಿಡಿ. ಯಾವುದೇ ಕಾರಣಕ್ಕೂ ಎಷ್ಟು ನೀವು ಚೇಂಜ್ ಮಾಡೋದಕ್ಕೆ ಹೋಗ್ತೀರಾ ಅಷ್ಟೇ ನಿಮ್ಮ ಲೈಫಲ್ಲಿ ಕಷ್ಟ ಆಗುತ್ತೆ, ಓಕೆನಾ? ನಮ್ಮ ಲೈಫಲ್ಲಿ ಏನಾಗ್ತಿದೆ ಅದನ್ನ ಆಗೋದಕ್ಕೆ ಬಿಟ್ಬಿಡ್ಬೇಕು. ಅಲ್ಲಿ ನಾವೇನಾದ್ರು ಕೈ ಆಡ್ಸೋದಕ್ಕೆ ಹೋದರೆ ಅದನ್ನ ನಮಗೆ ತೊಂದರೆ ತಂದುಕೊಡುತ್ತೆ, ಅದನ್ನ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಒಂದು ಹಳೇದೆಲ್ಲ ಬಿಟ್ಬಿಡಿ, ಏನೇನೆಲ್ಲ ನಿಮಗೆ ಹೊಸದಾಗಿ ಬರ್ತಾ ಇದೆ ಅದಕ್ಕೆ ರೆಡಿಯಾಗಿರಿ, ಎಲ್ಲದರ ಜೊತೆ ಕನೆಕ್ಟ್ ಆಗಿ, ಪಾಸ್ಟ್ ಬಗ್ಗೆ ಜಾಸ್ತಿ ಇಲ್ಲಿ ಯೋಚನೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನಿಮಗೆ ಮೋಕ್ಷ ಖಂಡಿತವಾಗ್ಲೂ ಸಿಗುತ್ತೆ. ಒಂದು ನಿಮ್ಮ ಒಂದು ಯಾವಾಗ ನಿಮ್ಮ ಒಂದು ಓಲ್ಡ್ ಸೆಲ್ಫ್ದು ಅಂತಂದರೆ ನಿಮ್ಮ ಒಂದು ನೆಗೆಟಿವ್ ಬಿಹೇವಿಯರ್ ಇತ್ತು, ಎಲ್ಲಿ ನೀವು ತುಂಬ ಹರ್ಟ್ ಆಗಿದ್ರೆ ಅದು ಯಾವಾಗ ಎಂಡ್ ಆಗುತ್ತೆ ಅಲ್ಲ, the death of a old self, ಆಗ ನಿಮಗೆ ಮೋಕ್ಷ ಸಿಗುತ್ತೆ. ನಿಮಗೆ ಒಂದು ಮುಕ್ತಿ ಸಿಗಬೇಕು ಅಂತಂದರೆ ನಿಮ್ಮ ಒಂದು ಪಾಸ್ಟ್ ಪರ್ಸನ್ ಅಥವಾ ಒಂದು ಚೇಂಜಸ್ ಪ್ರತಿಯೊಬ್ಬರಿಗೂ ಆಗಬೇಕು ನಮ್ಮ ಲೈಫಲ್ಲಿ. ಟರ್ನಿಂಗ್ ಪಾಯಿಂಟ್ ಅನ್ನೋದು ಪ್ರತಿಯೊಬ್ಬರಿಗೂ ಬರಬೇಕು. ಸೊ ಅದು ಬರಬೇಕು. ಯಾವಾಗ ನಿಮ್ಮ ಲೈಫಲ್ಲಿ ಎನ್ಲೈಟ್ಮೆಂಟ್ ಆಗುತ್ತೆ ಅದು ಆವಾಗ ನಿಮ್ಮ ಲೈಫಲ್ಲಿ ಒಂದು ನ್ಯೂ ಜರ್ನಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಎಲ್ಲೊಂದು ಕಡೆ ಒಂದು ಹೊಸತನ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ನೀವು ಯಾವಾಗ ನಿಮ್ಮ ಲೈಫಲ್ಲಿ ಹೊಸತನ ಬರುತ್ತೆ ಆ್ಯಂಡ್ ನೀವು ಯಾವಾಗ ಚೇಂಜ್ ಆಗ್ತೀರಾ, ನಿಮ್ಮಿಂದ ನೀವು ಯಾವಾಗ ಚೇಂಜ್ ಆಗ್ತೀರಾ, ಎಲ್ಲ ರೀತಿಯ ಒಂದು ನಿಮ್ಮ ಗುಣಗಳಾಗಿರ್ಬೋದು ಅಥವಾ ನಿಮ್ಮ ಯೋಚನೆಗಳಾಗಿರ್ಬೋದು ಅಥವಾ ನಿಮ್ಮ ಬಿಹೇವಿಯರ್ ಆಗಿರ್ಬೋದು, ಈ ರೀತಿ ಯಾವಾಗ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊತೀರಾ ಆವಾಗ ನಿಮ್ಮ ಒಂದು ಮೋಕ್ಷ, ನಿಮಗೆ ಮುಕ್ತಿ ಸಿಕ್ತಾಗೆ. Because ಒಂದು ನಮ್ಮ ಒಂದು ಥಾಟ್ಸ್ಗಳಿಂದ ನಮಗೆ ರಿಲೀಸ್ ಆದಂಗೆ ಅಲ್ವಾ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಕಷ್ಟಗಳು ನಿಮ್ಮ ಒಂದು ರೀಬರ್ತಿಗೆ ಒಂದು ತುಂಬಾ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. Because ಎಷ್ಟು ನೀವು ಕಷ್ಟಪಟ್ಟಿರಾ, ಆ ಕಷ್ಟಪಟ್ಟಿದ್ರಿಂದನೇ ನೀವೆಷ್ಟು ಚೇಂಜ್ ಆಗಿರೋಕ್ಕೆ ಸಾಧ್ಯ. ತುಂಬ ನೋವು ತಿಂದಿದ್ದೀರಾ, ತುಂಬ ಹರ್ಟ್ ಆಗಿದ್ದೀರಾ, ತುಂಬ ಜನಗಳಿಂದ ಮಾತು ಕೇಳಿದ್ದೀರಾ. ಆ ನೋವು ತಿಂದಿರೋದಕ್ಕೆ ನೀವು ಇವತ್ತಿಷ್ಟು ಇಲ್ಲಿ ಸ್ಟ್ರಾಂಗ್ ಆಗಿ ನಿಂತಿರೋದು, ಜನಗಳ ಮಾತಿಂದನೇ ನೀವಿವಾಗ ತಿರುಗಿ ನಿಂತಿರೋದು, ಓಕೆನಾ? ಸೊ ಎಲ್ಲೊಂದು ಕಡೆ ಆ ಪಾಸ್ಟೆಲ್ಲ ಇವಾಗ ಹೇಗೆ ಹಾವಿನ ಪೊರೆ ಅದ್ರ ಹಾವು ತನ್ನ ಪೊರೆನ ಬಿಡುತ್ತೆ, ಹಾಗೆ ನಿಮ್ಮ ಲೈಫಿನ ಪಾಸ್ಟ್ನೆಲ್ಲ ನೀವು ಬಿಟ್ಬಿಡ್ಬೇಕು. ಒಂದು ನ್ಯೂ ವರ್ಷನ್ ಆಗಿ ನೀವು ಆಚೆ ಬರಬೇಕು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಒಂದು ನ್ಯೂ ಲೆವೆಲ್ಲಿಗೆ ನೀವು ಬರಬೇಕು, ಒಂದು ಹೊಸ ಕಾನ್ಷಿಯಸ್ನೆಸ್ಸಿಗೆ ನೀವು ಬರಬೇಕು ಅಂತ ಹೇಳ್ತಿದ್ದಾರೆ. ನಿಮ್ಮ ಒಂದು ಲೈಫಲ್ಲಿ ಪೇಯ್ನ್ ಮತ್ತು ಲಿಮಿಟೇಷನ್ ಅನ್ನೋದು ಇಲ್ಲಿ ಎಂಡ್ ಆಗ್ತಾ ಇದೆ. ಮೋಕ್ಷ ಅಂತಂದರೆ ಏನು, ಎಲ್ಲ ನಮ್ಮ ನೋವುಗಳಿಂದ ನಮಗೆ ಮುಕ್ತಿ ಸಿಗುವಂಥದ್ದು. ಸೊ ಹಾಗೆ ಕೂಡ ನಿಮ್ಮ ಲೈಫಲ್ಲಿ ನಿಮ್ಮ ಮೆಂಟಲ್, ಎಮೋಷ್ನಲ್ ಮತ್ತು ಕಾರ್ಮಿಕ್ ಬರ್ಡನ್ಸ್ ಏನೇ ಇದ್ರೂ ಕೂಡ ಪ್ರತಿಯೊಂದರಿಂದನೂ ನಿಮಗೆ ಮುಕ್ತಿ ಸಿಗ್ತಾ ಇದೆ, ಓಕೆನಾ? ಸೊ ನಿಮಗೊಂದು ಬೆಳಕು ಸಿಗ್ತಾ ಇದೆ. ನಿಮ್ಮ ಒಂದು ನ್ಯೂ ಸೆಲ್ಫಿಗೆ ನೀವು ಎಂಟರ್ ಆಗ್ತಾ ಇದ್ದೀರಾ. ನೀವು ಏನಾಗಿದ್ರಿ ಇಷ್ಟು ದಿವಸ ಅದು ನೀವಲ್ಲ, ಹಾಗೆ ಅದು ನಿಮಗೆ ಸಿಗ್ತಿರೋವಂಥ ಮುಕ್ತಿ ಎಲ್ಲದರಿಂದ, ಓಕೆನಾ? ನೀವು ಏನಾಗಿದ್ರೆ ಅದು ನೀವು ಆಗಿರಲ್ಲ. ಇನ್ನು ಮುಂದೆ ನೀವು ಒಂದು ಹೊಸ ವರ್ಷನ್ಗೆ ನೀವು ಕಾಲಿಡ್ತಾ ಇದ್ದೀರಾ, ಓಕೆನಾ? ಆಲ್ರೆಡಿ ನಿಮಗೆ ಮುಕ್ತಿ ಸಿಗೋಕ್ಕೆ ಸ್ಟಾರ್ಟ್ ಆಗಿದೆ. ಅದು ಅನ್ಫೋಲ್ಡ್ ಆಗಬೇಕಷ್ಟೆ, ಅದೆಲ್ಲ ಒಂದೊಂದಾಗಿ ಬಿಡಿಸ್ಕೊಂಡು ಹೋಗ್ಬೇಕಷ್ಟೆ, ಓಕೆನಾ? I hope ತುಂಬ ತುಂಬ ಡೀಪ್ ಇನ್ಸೈಟ್ ಸಿಕ್ಕಿದೆ ನಿಮಗೆ ಇದರಿಂದ. ತುಂಬ ಒಂದು ಡೀಪ್ಲಿ ಟ್ರಾನ್ಸ್ಫಾರ್ಮೇಟಿವ್ ರೀಡಿಂಗ್ ಆಗಿತ್ತು ನನ್ನ ಪ್ರಕಾರ ಇದು. ಆ್ಯಂಡ್ ಕಂಪ್ಲೀಟ್ ಅಲೈನ್ಮೆಂಟಲ್ಲಿ ಇದ್ದೀರಾ ಅಂತ ಅಂದ್ಕೊಳ್ತೀನಿ ಈ ಮಹಾಶಿವರಾತ್ರಿಯಲ್ಲಿ. ಎಲ್ಲೊಂದು ಕಡೆ ಶಿವ ನಿಮಗೆ ಒಂದು ಎಲ್ಲ ನೋವುಗಳಿಂದ, ಎಲ್ಲ ಒಂದು ಕಷ್ಟಗಳಿಂದ ಪಾರ್ ಮಾಡ್ತಾ ಇದ್ದಾನೆ ಅಂತ ನನಗಿಲ್ಲಿ ಅನ್ನಿಸ್ತಾ ಇದೆ, ಓಕೆನಾ? So let's see what's your message from the Lord Shiva at last. Outsider. ಅಕಸ್ಮಾತ್ ನಿಮಗೆಲ್ಲರೂ ಒಂದು ಕಡೆ ನನ್ನ ಜೊತೆ ಯಾರೂ ಇಲ್ಲ, ನಾನು ಒಬ್ಬಂಟಿ, ನನಗೆ ಯಾರೂ ಇಲ್ಲ, ಎಲ್ಲರೂ ನನ್ನ ದೂರ ತಳ್ತಾರೆ, ಎಲ್ಲರೂ ನನ್ನ ಆಚೆ ಹೇಳ್ತಾರೆ. ಇವಾಗ ನಿಮ್ಮ ಫ್ಯಾಮಿಲಿನೇ ಅದು ಅನ್ನಿಸ್ತಾ ಇದ್ರೆ, ನಿಮ್ಮ ಫ್ಯಾಮಿಲಿಯವ್ರು ಏನಾದ್ರು ನಿಮಗೆ ದೂರದವ್ರ ಥರ, ಎಲ್ಲೋ ಆಚೆ ಅವ್ರ ಥರ ನಿಮ್ಗೆ ಕರೆಕ್ಟಾಗಿ ಟ್ರೀಟ್ ಮಾಡ್ತಿಲ್ಲ ಅಂತ ಅನ್ನೋದಾದರೆ ನಿಮಗೆ ಇಲ್ಲಿ ಶಿವ ಅದನ್ನೇ ಹೇಳ್ತಾ ಇದ್ದಾರೆ, ನೀವು ಯಾವುದೇ ಕಾರಣಕ್ಕೂ ನೀವು ಬೇರೆಯವರಲ್ಲ ಅಥವಾ ನಿಮಗೆ ಯಾರೂ ಇಲ್ಲ ಅಂತ ಅಂದ್ಕೊಳ್ಬೇಡಿ. ನೀವು ಯಾವಾಗಲೂ ನನ್ನ ಒಂದು ಭಾಗ ಆಗಿದ್ರಿ, ಓಕೆನಾ? You are a part of the divine, you are a part of me ಅಂತ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಯೋಚನೆಗಳು ಅಥವಾ ಇಲ್ಲಿರೋ ಇಲ್ಯೂಷನ್ಸ್ ಅಥವಾ ಈ ಒಂದು ಮಾಯೆಯಿಂದ ನಾವು ಸಪ್ರೇಟ್ ಆಗಿರ್ಬೋದು ಅಥವಾ ನಿಮಗೆ ರಿಯಲೈಸ್ ಆಗದೆ ಇರ್ಬೋದು, ಬಟ್ ಯಾವಾಗಲೂ ನಾನು ನೀವು ಒಂದೇ, ಓಕೆನಾ? ಎಲ್ಲೋ ಒಂದು ಕಡೆ ನೋಡಿ, ಇಲ್ಲಿ ಈ ಒಂದು ಗೇಟಲ್ಲಿ ಇದು ಚೈನ್ ಇದೆ ನೋಡಿರಾ, ಇದು ಲಾಕ್ ಆಗಿಲ್ಲ. ಬಟ್ ಈ ಹುಡ್ಗಂಗೆ ಏನು ಅನ್ನಿಸ್ತಾ ಇದು ಲಾಕ್ ಆಗಿದೆ ಅಂತ. ಹಾಗೆ ನಾವು ಕೂಡ ಹಂಗೆ ಅನ್ಕೊಳ್ತೀವಿ, ನಮಗೆ ಡಿವೈನ್ ಜೊತೆ ಕನೆಕ್ಟ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಅಥವಾ ನಮಗೆ ಏನು ಬೇಕು ಅದನ್ನ ಕೇಳೋದಕ್ಕೆ ಆಗ್ತಾ ಇಲ್ಲ, ಅಥವಾ ದೇವ್ರು ನಮ್ಮ ಮುಂದೆ ಬಂದಿದ್ರೆ ಚೆನ್ನಾಗಿರೋದು, ನಾನು ಮಾತಾಡ್ತಾ ಇದ್ದೆ, ಅಥವಾ ಏನು ಬೇಕು ಅದನ್ನ ಕೇಳ್ಕೊತಿದ್ದೆ ಅನ್ನೋದು ಒಂದಿರುತ್ತೆ. ಬಟ್ ಇಲ್ಲ, ಅದನ್ನೇ ಹೇಳ್ತಾ ಇರೋದು. ಇಲ್ಲಿ ನೋಡಿ, ನೀವು ಕಣ್ಬಿಟ್ಟು ನೋಡಿ, ಯಾವುದೇ ಕಾರಣಕ್ಕೂ ನೀವು ಚೈನ್ ಇದೆ ಅನ್ಕೊಳ್ತಾ ಇದ್ದೀರ ಹೊರತು ಇಲ್ಲಿ ಲಾಕ್ ಆಗಿಲ್ಲ, ಈ ಚೈನ್ ಬಿಡುಗಡೆ ಇದೆ. ಸೊ ನಾನು ನೀವು ಒಂದೇ, ಯಾವತ್ತೂ ದೂರ ದೂರ ಆಗಿಲ್ಲ. ಬಟ್ ನಿಮ್ಮ ಯೋಚನೆಗಳು ಅಥವಾ ಈ ಒಂದು ಮಾಯದಿಂದ ನಿಮಗೆ ಅದು ಫೀಲ್ ಆಗ್ತಾ ಇದೆ. ಎಲ್ಲ ಭಯಗಳನ್ನ ಬಿಡಿ, ಎಲ್ಲ ಒಂದು ಮಾಯನ ಬಿಡಿ, ಈ ಒಂದು ಫೀಲಿಂಗ್ಸ್ ಎಲ್ಲ ಟೆಂಪ್ರರಿ, ಯಾವುದೂ ಸತ್ಯ ಅಲ್ಲ ಈ ಜಗತ್ತಲ್ಲಿ, ಯಾವುದೂ ಸತ್ಯ ಅಲ್ಲ, ಎಲ್ಲ ಮಾಯನೇ ಅವರ ಪ್ರಕಾರ, ಓಕೆನಾ? ಸೊ ನಿಮ್ಮ ಲೈಫಲ್ಲಿ ಆಲ್ರೆಡಿ ನಿಮಗೆ ಫ್ರೀಡಮ್ ಸಿಕ್ಕಿದೆ, ಅದು ನಿಮ್ಮ ಒಳಗಡೆನೇ ಇದೆ. ಬಟ್ ಅದು ನಿಮ್ಮ ಮೈಂಡ್ಸೆಟ್ಟಿಂದ ನಿಮ್ಮನ್ನು ನೀವು ಸ್ಟಾಪ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಮಾಡ್ತಾ ಇದ್ದೀರಾ ಅದನ್ನ, ನಿಮ್ಮನ್ನು ನೀವು ಎಲ್ಲದರಿಂದ ಸ್ಟಾಪ್ ಮಾಡ್ತೀರಾ ಅದನ್ನು ಹೇಳ್ತಿದ್ದಾರೆ. ಲೈಕ್ ನಿಮ್ಮನ್ನು ಏನು ಸ್ಟಾಪ್ ಮಾಡ್ತಿಲ್ಲ, ಬಟ್ ನಿಮ್ಮ ಒಂದು ಓನ್ ಮೆಸೇಜ್ ನಿಮ್ಗೆ ಇಲ್ಲಿ ಸ್ಟಾಪ್ ಮಾಡ್ತಾ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ನೀವೊಂದು ಹೆಜ್ಜೆ ಮುಂದೆ ತಗೊಂಡು ನನ್ನ ಜೊತೆ ಕನೆಕ್ಟ್ ಆಗೋದಕ್ಕೆ ನೋಡಿ. ಒಂದು ಡಿವೈನ್ ಪ್ರಾಕ್ಟೀಸ್ ಆಗಿರ್ಬೋದು, ಸ್ಪಿರಿಚುವಲ್ ಪ್ರಾಕ್ಟೀಸ್ ಆಗಿರ್ಬೋದು, ಅದನ್ನ ಮಾಡಿ. ನಾನು ಯಾವಾಗಲೂ ನಿಮ್ಮ ಜೊತೆ ಕನೆಕ್ಟ್ ಆಗೋದಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಅದು ನೀವು ಯಾವಾಗಲೂ ಆ ದೇವರ ಪಾಠ ಅಂತ, ಶಿವನಲ್ಲೇ ಒಂದು ಭಾಗ ಅಂತ ನೀವು, ಆ್ಯಂಡ್ ನಿಮ್ಮಲ್ಲಿ ಶಿವ ಯಾವಾಗಲೂ ಇದ್ದೇ ಇರ್ತಾನೆ ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಯಾರೂ ನನಗೆ ಬೇರೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ. I guess ಒಂದು ನಿಮ್ಮ ಒಂದು ಭಯ ಆ್ಯಂಡ್ ನಿಮ್ಮ ಒಂದು ಥಾಟ್ಸ್ನ ರಿಲೀಸ್ ಮಾಡೋದಕ್ಕೆ ಇದು ಒಂದು ಒಳ್ಳೆಯ ಸಮಯ, ಇದೊಂದು ಈ ಮಹಾಶಿವರಾತ್ರಿ. ಇದರಿಂದ ನಿಮಗೆ ಖುಷಿಯಾಗಿದೆ ಅಂದ್ಕೊಳ್ತೀನಿ ಈ ರೀಡಿಂಗಿಂದ. ದಯವಿಟ್ಟು ಇಷ್ಟ ಆದರೆ ಓಂ ನಮಃ ಶಿವಾಯ ಇಲ್ಲ ಹರ ಹರ ಮಹಾದೇವ ಅಂತ ಕಮೆಂಟ್ ಮಾಡಿ. ಇದರಿಂದ ತುಂಬ ಬೆನಿಫಿಟ್ ಆಗುತ್ತೆ ನನಗೆ. ಇನ್ನು ಈ ರೀತಿ ಈ ಒಂದು ಹಬ್ಬದಲ್ಲಿ ಅಥವಾ ಶಿವನ್ ರಿಲೇಟೆಡ್ ಆಗಿ ರೀಡಿಂಗ್ಸ್ ಮಾಡೋದು ಅಥವಾ ಗಣಪತಿ ರಿಲೇಟೆಡ್ ಆಗಿ ರೀಡಿಂಗ್ಸ್ ಮಾಡೋದು, ಈ ಥರ ತುಂಬ ನನಗೆ ಹೆಲ್ಪ್ಫುಲ್ ಆಗುತ್ತೆ. ಇದರಿಂದ ನಿಮ್ಗೊಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸಿಕ್ಕಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. Thank you so much. Love you all. Have a great day. Bye.